Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 28 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಚಳ್ಳಕೆರೆಯಿಂದ ಕಲ್ಯಾಣದುರ್ಗಕ್ಕೆ ಹೋಗುವ ಮಾರ್ಗದಲ್ಲಿ ಬರುವಂತ 5 ಎಕರೆ ಮಾರುವಂತ ಖಾಲಿ ಜಮೀನು. ಇನ್ನು 30 ಅಡಿ ರಸ್ತೆಯಿಂದ ಇಲ್ಲಿಗೆ 150 ಮೀಟರ್ ಆಗುತ್ತೆ. ನಿಮ್ಗೆ ಆರಂಭದಲ್ಲಿ ತೋರಿಸಿದ್ನಲ್ಲ, ಆ ಜಾಗದಲ್ಲಿ ಟ್ರಂಚಿಂಗ್ ಹೊಡೆಸಿ ದಾರಿಯನ್ನ ರೆಡಿ ಮಾಡಿ ಕೊಡ್ತಾರೆ. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬಹುದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದ್ರೂ ಜಮೀನು ಮಾರುವಂತವರಿದ್ರೆ ಅಂತವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಚಳ್ಳಕೆರೆಯಿಂದ 28 ಕಿಲೋಮೀಟರ್ ಆಗುತ್ತೆ ಈ ಜಾಗಕ್ಕೆ. ಇನ್ನು ವೇದಾವತಿ ನದಿಯಿಂದ ಕೇವಲ 400 ಮೀಟರ್, ಇನ್ನು ವಿಲೇಜ್ ಇಂದ ಒಂದು 400 ಮೀಟರ್ ಆಗುತ್ತೆ. ಇನ್ನು ಈ ಜಮೀನಿಗೆ ದಾರಿ ಒಂದು 150 ಮೀಟರ್ ಇಂದ 30 ಅಡಿ ದಾರಿಯಿಂದ ಇಲ್ಲಿಗೆ 150 ಮೀಟರ್ ಆಗುತ್ತೆ. ದಾರಿದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಿಮಗೆ ದಾರಿಯನ್ನ ಟ್ರಂಚಿಂಗ್ ಇರಿಸಿ ದಾರಿಯನ್ನ ರೆಡಿ ಮಾಡಿ ಕೊಡ್ತಾರೆ. ನೀವು ಸ್ಥಳಕ್ಕೆ ಬಂದಾಗಲೂ ಕೂಡ ವಿಚಾರಿಸಿ ಎಲ್ಲವನ್ನ ತಿಳ್ಕೊಂಡು ಇದು ಈ ಜಮೀನನ್ನ ವ್ಯವಹರಿಸುವಂತ ಕೆಲಸ ಮಾಡಿ. ಇನ್ನು ಮೊದಲನೇದಾಗಿ ಇಲ್ಲಿ ನೀರಿನ ವಿಚಾರಕ್ಕೆ ಬರೋದಾದ್ರೆ ತುಂಬಾ ಚೆನ್ನಾಗಿದೆ. ಸುತ್ತಲೂ ಕೂಡ agriculture ಲ್ಯಾಂಡ್ಸ್. ವೇದಾವತಿ ನದಿ ಕೇವಲ 400 ಮೀಟರ್ ಆಗುತ್ತೆ. ಈ ಭಾಗದಲ್ಲಿ ನೀರಿನ ಸಮಸ್ಯೆ ಅಂತೂ ಯಾವತ್ತೂ ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ಇಲ್ಲಿಂದ 400 ಮೀಟರ್ ಆದ್ರೂ ಕೂಡ ಅಲ್ಲಿ ನೀರು ಸ್ಟೋರೇಜ್ ಆಗುತ್ತೆ. ಈ ಭಾಗದಿಂದ 400 ಮೀಟರ್ ಆಗುತ್ತೆ ವೇದಾವತಿ ನದಿಗೆ. ನೀರು ಯಾವಾಗ್ಲೂ ಕೂಡ ಅಲ್ಲಿ ನಿಂತಿರುತ್ತೆ. ಆದ್ರಿಂದ ಈ ಕಡೆ ನೀರಿನ ಸೋರ್ಸು ತುಂಬಾ ಚೆನ್ನಾಗಿರುತ್ತೆ. ಇನ್ನು ವಿಲೇಜ್ ಇಂದ 400 ಮೀಟರ್ ಆಗುತ್ತೆ ಅಂತ ಹೇಳಿದೀನಿ. ಯಾವುದೇ ರೀತಿ ಹತ್ರ ಇರುತ್ತೆ. ನೀವೇನಾದ್ರೂ ವಿಲೇಜ್ ಅಲ್ಲಿ ವಾಸ ಮಾಡ್ಕೊಂಡು ಇಲ್ಲಿ ಜಮೀನನ್ನ ಮಾಡ್ತೀನಿ ಅಂದ್ರೆ ತುಂಬಾ ಸೂಕ್ತವಾದಂತ ಜಮೀನು ಅಂತ ನನ್ನ ಅನಿಸಿಕೆ. ಜೊತೆಗೆ ಇದು ಚಳ್ಳಕೆರೆಯಿಂದ 28 ಕಿಲೋಮೀಟರ್, ಬೆಂಗಳೂರಿಂದ 228 ಕಿಲೋಮೀಟರ್ ಆಗುತ್ತೆ, ಚಿತ್ರದುರ್ಗದಿಂದ 58 ಕಿಲೋಮೀಟರ್ ಆಗುತ್ತೆ. ಇನ್ನು ಎರಡನೇದಾಗಿ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ರೆಡ್ ಬ್ಲಾಕ್ ಮಿಕ್ಸ್ ಇದೆ. ಒಂದು ಕಡೆ ರೆಡ್ ಇದ್ರೆ ಇನ್ನೊಂದು ಕಡೆ ಬ್ಲಾಕ್ ಇದೆ. ಒಂದನ್ನ ನಾನು ಸ್ಪಷ್ಟತೆಯನ್ನ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಒಂದು ಭಾಗದಲ್ಲಿ ರೆಡ್ ಇದ್ರೆ ಇನ್ನೊಂದು ಭಾಗದಲ್ಲಿ ಆಗಾಗ್ಲೇ ಬ್ಲಾಕ್ ಸಾಯಿಲ್ ಕಾಣಿಸ್ತಾ ಇರುತ್ತೆ. ಇನ್ನು ನಿಮ್ಗೆ ಸೂರ್ಯನ ಬೆಳಕು ಬೀಳ್ತಾ ಇರೋದ್ರಿಂದ ಈ ರೀತಿ ರೆಡ್ ಕಾಣಿಸ್ತಾ ಇರ್ಬೋದು. ಬ್ಲಾಕ್ ಕೂಡ ಮಿಕ್ಸ್ ಇದೆ. ಯಾಕೆಂದ್ರೆ ನಾವು ವಿವರಣೆ ಕೊಡುವಂತ ಸಮಯದಲ್ಲಿ ಎಲ್ಲವನ್ನು ಕೂಡ ನಿಮಗೆ ಕ್ಲಾರಿಟಿ ಕೊಟ್ಟಿರಬೇಕು. ಈ ಜಮೀನನ್ನ ಕನಿಷ್ಠ ಪಕ್ಷ ಒಂದು 15 ವರ್ಷದಿಂದ ಯಾವುದೇ ರೀತಿ ಉಳುಮೆ ಮಾಡಿಲ್ಲ. ಆದ್ರಿಂದ ಇದು ಗಿಡ ಎಲ್ಲ ಬೆಳೆದಿತ್ತು, ಈಗೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ರೆಡಿ ಮಾಡಿದ್ದಾರೆ. ಜೊತೆಗೆ ದಾರಿಗೆ ನಾನು ಆರಂಭದಲ್ಲಿ ಹೇಳಿದ್ದೀನಿ ನಿಮಗೆ, 150 ಮೀಟರ್ ಆಗುತ್ತೆ. ಅದನ್ನ ಟ್ರಂಚಿಂಗ್ ಹೊಡಿಸಿ ದಾರಿ ರೆಡಿ ಮಾಡಿಕೊಡ್ತಾರೆ. ದಾರಿದ ಯಾವುದೇ ರೀತಿ ತೊಂದರೆ ಇಲ್ಲ. ಜೊತೆಗೆ ನಾನು ಹೇಳೋದಕ್ಕಿಂತ ಮುಂಚೆ ಸ್ಥಳಕ್ಕೆ ನೀವು ಭೇಟಿ ಕೊಟ್ಟಾಗ ಅಕ್ಕಪಕ್ಕದಲ್ಲಿ ವಿಚಾರಿಸಿ ಎಲ್ಲವೂ ಕೂಡ ನಿಮಗೆ ಸರಿ ಅನ್ನಿಸಿದಾಗ ಇದನ್ನ ವ್ಯವಹಾರ ಮಾಡುವಂತ ಕೆಲಸ ಮಾಡಿ. ಇನ್ನು ಮೂರನೇದಾಗಿ ಇದು General Property, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಏನು ನಾನು ಆರಂಭದಲ್ಲಿ ಹೇಳಿದ್ದೀನಿ, ವೇದಾವತಿ ನದಿ ಕೇವಲ 400 ಮೀಟರ್ ಆಗುತ್ತೆ. ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. Red black mix general property ಎಲ್ಲವನ್ನು ಹೇಳಿದ ಮೇಲೆ ಇನ್ನು ಈ ಜಮೀನಿನ ಬೆಲೆಯನ್ನು ಹೇಳುವುದಕ್ಕಿಂತ ಮುಂಚೆ ಇತ್ತೀಚಿನ ದಿನಗಳಲ್ಲಿ ಒತ್ತಡದ ಅಭಾವದಿಂದ ಕೆಲವೊಂದು ಕಾಲ್ಸನ್ನು ರಿಸೀವ್ ಮಾಡಿಲ್ಲ. ಆ ವಿಚಾರದಲ್ಲಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ದಯವಿಟ್ಟು ಕ್ಷಮೆ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಲ್ಸನ್ನ ರಿಸೀವ್ ಮಾಡ್ತೀನಿ. ಜೊತೆಗೆ ನಾವು ಏನಾದರೂ ಫೋನ್ ನೀವು ಮಾಡಿದಾಗ ರಿಸೀವ್ ಮಾಡಿಲ್ಲ ಅಂದ್ರೆ ನೇರವಾಗಿ ಗೂಗಲಲ್ಲಿ ಹೋಗಿ MK properties Challakere ಅಂತ ಸರ್ಚ್ ಮಾಡಿ, ಆಗ ನಿಮಗೆ ಲೊಕೇಶನ್ ಸಿಗುತ್ತೆ. ನೇರವಾಗಿ ನಮ್ಮ ಆಫೀಸ್ ಹತ್ರ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಗ ನಿಮಗೆ ಜಮೀನು ತೋರಿಸುವಂತ ಕೆಲಸ ಮಾಡ್ತೀವಿ. ಯಾವುದೇ ರೀತಿ ನಿಮಗೆ ತೊಂದರೆ ಆಗದೆ ಇರೋ ರೀತಿ ನಾವು ನೋಡ್ಕೊಳ್ತೀವಿ ಅಂತ ಭರವಸೆಯನ್ನ ಕೊಡ್ತಾ, ಇನ್ನು ನಿಮಗೆ ಸುತ್ತಲೂ ಅಗ್ರಿಕಲ್ಚರ್ ಲ್ಯಾಂಡ್ಸ್, ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ತದನಂತರ ಮುಂದಿನ ಎಲ್ಲ ಪ್ರಗತಿಗೆ ನೋಡಿ ಅಂತ ಹೇಳ್ತಾ, ಇನ್ನು 1 ಎಕರೆ ನಾನು ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, 1 ಎಕರೆ 11 ಲಕ್ಷ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ನೇರವಾಗಿ ಓನರ್ ಇರ್ತಾನೆ, ಮಾತಾಡ್ಬೋದು. 1 ಎಕರೆ 11 ಲಕ್ಷ. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದ್ರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂತವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬಾ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.